ಈ ತಹಶೀಲ್ದಾರ್ ಅವರು ಈ ಸ್ಥಾನಕ್ಕೆ ಅನ್ಲಾಯಕ್.
60 60 120 60 120. ಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿದೆ. ಗಟ್ಟಿಯಾಗಿ ಕೂಗಿ ಹೇಳಿದೆ. ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ. ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ. ಬಹುಜನ.
ಸ್ಮಶಾನ ಕೊಡದ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಬಡವರಿಗೆ ಸ್ಮಶಾನ ಕೊಡದ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತಹಸೀಲ್ದಾರ್ ಶಶಿಧರ್ಗೆ ಹೇಳಿ ಧಿಕ್ಕಾರ. ಕೋಮುವಾದಿ ತಹಸೀಲ್ದಾರ್ ಶಶಿಧರ್ಗೆ ಹೇಳಿ ಧಿಕ್ಕಾರ. ಬಡವರಿಗೆ ಸ್ಮಶಾನ ನೀಡಿದ ತಹಸೀಲ್ದಾರ್ ಶಶಿಧರ್ಗೆ ಹೇಳಿ ಧಿಕ್ಕಾರ. ಜಿಂದಾಬಾದ್ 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 ಜಿಂದಾಬಾದ್.
ಕಷ್ಟಗಳಿಗೆ ಸ್ಪಂದಿಸದ ತಹಶೀಲ್ದಾರರಿಗೆ ಹೇಳಿ ಧಿಕ್ಕಾರ. ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ ತಹಶೀಲ್ದಾರರಿಗೆ ಹೇಳಿ ಧಿಕ್ಕಾರ.
ಕಡಿ ಜನರೇ, ತೊಲಗಲಿ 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 ತೊಲಗಲಿ.
ನಾವು ತಹಶೀಲ್ದಾರ್ ಸಾಹೇಬ್ರು ಆ್ಯಕ್ಚುಲಿ ಬರಬೇಕಿತ್ತು. ಸಾಹೇಬ್ರು ಆ್ಯಕ್ಚುಲಿ ಇವತ್ತು ಯಾವುದೋ ಒಂದು ತುರ್ತು ಸ್ಪಾಟ್ ಇನ್ಸ್ಪೆಕ್ಷನ್ ಬರೋಕ್ಕಾಗಿಲ್ಲ. ಹೈಕೋರ್ಟ್ ಪ್ರಕರಣ ಇದ್ದು ಈಗ ಆ ಸಾಹೇಬ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಈ ನಿಮ್ಮ 17/1/24ರಂದು ಏನು ಬೇಡಿಕೆಗಳು ಇಟ್ಟಿದೆ ಅಂತ ಹಕ್ಕೊತ್ತಾಯಗಳ ಬಗ್ಗೆ ಚರ್ಚಿಸೋದಕ್ಕೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಉಪ ತಹಶೀಲ್ದಾರ್, RI, VA ಮತ್ತು ನಮ್ಮ ಆಫೀಸ್ ಸ್ಟಾಫ್ಸ್ ಯಾರಿದ್ದಾರೆ ಅವ್ರನ್ನೆಲ್ಲಾನು 3/8 3 ಗಂಟೆಗೆ ತಾಲೂಕ್ ಪಂಚಾಯತಿ ಸಭಾಂಗಣದಲ್ಲಿ ಅಲ್ಲಿ ಮೀಟಿಂಗ್ ಅರೇಂಜ್ ಮಾಡಿದ್ದೀವಿ. ಎಲ್ಲ ತಮ್ಮ ಸಂಘಟನೆ ಎಲ್ಲರೂ ಅಲ್ಲಿ ಬಂದು ತಮ್ಮ ಸಮಸ್ಯೆಗಳು ಬಗೆಹರಿಸ್ತಾರೆ.
ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಆನೇಕಲ್ ತಾಲೂಕು ಸಮಿತಿ ವತಿಯಿಂದ ತಹಶೀಲ್ದಾರ್ ಅವರ ಕಚೇರಿ ಏನಿದೆ, ಆ ಕಚೇರಿಯಲ್ಲಿ ಮುಂದೆ ಗೆರವು ಹಾಕೋದ್ರ ಮುಖಾಂತರ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಆ ತಾಲೂಕು ಸಮಿತಿ 17/1/2024ರಂದು ಒಂದು ಮನವಿಯನ್ನು ಕೊಡ್ತು. ಆ ಮನವಿಯಲ್ಲಿ ತಾಲೂಕಿನ 28 ಗ್ರಾಮ ಪಂಚಾಯಿತಿಗಳ ಸಂಬಂಧಪಟ್ಟಂಥ ಸಾರ್ವಜನಿಕರಿಗೆ ಅವಶ್ಯಕತೆ ಇರ್ತಕ್ಕಂಥ ಹಕ್ಕೊತ್ತಾಯಗಳನ್ನು ಇಟ್ಕೊಂಡು ಮನವಿಯನ್ನು ಕೊಡ್ತು. ಆದರೆ ಈ ಮನವಿಯ ಬಗ್ಗೆ ಈ ತಹಶೀಲ್ದಾರ್ ಅವರು, ಬೇಜವಾಬ್ದಾರಿ ತಹಶೀಲ್ದಾರ್ ಆಗಿರ್ತಕ್ಕಂಥ ಶಶಿಧರ್ ಮಾಡಿಯಾಳ್ರವರು ಯಾವುದೇ ರೀತಿಯಂಥ ಇದುವರೆಗೂ ಕ್ರಮವನ್ನು ಕೈಗೊಂಡಿಲ್ಲ. ಯಾವುದೇ ಒಂದು ಇಲಾಖೆಗೆ ಒಂದು ಪತ್ರವನ್ನು ಬರೆದಿಲ್ಲ, ಯಾವುದೇ ರೀತಿಯಾದಂಥ ವರದಿಯನ್ನು ತಗೊಂಡಿಲ್ಲ.
ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳ ಹಂತದಲ್ಲಾಗ್ತಕ್ಕಂಥ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳಿಗೆ ಇದುವರೆಗೂ ಸಹ ಯಾವುದೇ ಒಂದು ಪತ್ರ ವ್ಯವಹಾರವನ್ನು ಮಾಡಲಿಲ್ಲ. ಈ ಬೇಜವಾಬ್ದಾರಿ ತಹಶೀಲ್ದಾರ್ ಅವರನ್ನು ಗೆರವು ಮಾಡಬೇಕಂತ ಇವತ್ತು ಬಂದಿದ್ವಿ. ಇವತ್ತು ದುರಾದೃಷ್ಟ ತಹಶೀಲ್ದಾರ್ ಅವರು ನಮಗೆ ಸಿಗಲಿಲ್ಲ. ಕಾರಣ ಇವತ್ತು ಚಂದ್ರು ಅವರು ಬಂದು ತಹಶೀಲ್ದಾರ್ ಅವ್ರ ಹತ್ರ ಮಾತಾಡಿ, AC ಅವ್ರ ಹತ್ರ ಮಾತಾಡಿ, ಈ ರೀತಿ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಪರಿವರ್ತನವಾದದ ಕಾರ್ಯಕರ್ತರು ಬಂದಿದ್ದಾರೆ, ಪದಾಧಿಕಾರಿಗಳು ಬಂದಿದ್ದಾರೆ, ಇಲ್ಲಿ ಅವರು ಧರಣಿಯನ್ನು ಮಾಡ್ತಾ ಇದ್ದಾರೆ ಅಂತ ವಿಷಯವನ್ನು ಮುಟ್ಟಿಸಿ, ಇಲ್ಲ ಇಲ್ಲ ನಾನು ಈಗ ತುರ್ತಾಗಿ ಒಂದು ಸಭೆಯನ್ನು ಕರಿ ಅಂತ ಹೇಳಿ ಇವತ್ತು 3ನೇ ತಾರೀಕು 3/8/2024ರಂದು ತಾಲೂಕ್ ಪಂಚಾಯಿತಿಯ ಸಭಾಂಗಣದಲ್ಲಿ ಸಭೆಯನ್ನು ಕರೆದಿದ್ದಾರೆ. ಈ ಸಭೆಗೆ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಡೆಪ್ಟಿ ತಹಶೀಲ್ದಾರ್, ಉಪ ತಹಶೀಲ್ದಾರ್ ಅವರು, ರಾಜಸ್ವ ನಿರೀಕ್ಷಕರುಗಳು, ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು, 28 ಪಂಚಾಯಿತಿಯ ಎಲ್ಲ PDOಗಳು ಈ ಒಂದು ಸಭೆಗೆ, ಅದ್ರ ಜೊತೆಗೆ ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಎಲ್ಲರೂ ಸಹ ಸಭೆಯನ್ನ ಕರೆದಿದ್ದಾರೆ. ತಹಶೀಲ್ದಾರ್ ಅವರೇನಾದರೂ ಸಭೆಯನ್ನು ನಡೆಸದೆ ಬೇಜವಾಬ್ದಾರಿಯಿಂದ ಮುಂದೂಡಿದ್ರೆ ಇದರ ಪರಿಣಾಮವನ್ನ ತಹಶೀಲ್ದಾರ್ ಎದುರಿಸಬೇಕಾಗ್ತದೆ. ಏನು ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡದೆ ಏನೋ ಅವತ್ತು ಸಭೆಯನ್ನ ಕರೆದಿದೆ, ಇವತ್ತು ನಮಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಈ ನೋಟಿಸ್ ಅನ್ನ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಚಂದ್ರಪ್ಪ ಕೂಡ್ಲೂರವರು ಇದನ್ನ ತಾಲೂಕು ಸಮಿತಿ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದು ಮಾಡ್ಕೊಂಡಿದ್ದಾರೆ. ಎಚ್ಚರಿಕೆಯನ್ನು ಸಹ ತಾಲೂಕು ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ವೆಂಕಟೇಶ್ ಅವರು, ರಮೇಶ್ ಅವರು ಎಲ್ಲರೂ ಸಹ ಮಾತಾಡಿದ್ದಾರೆ, ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ತಹಶೀಲ್ದಾರ್ ಅವರು 8 ತಿಂಗಳಾಗಿದೆ. 8 ತಿಂಗಳಿಂದ ನಾನು ಹೈಕೋರ್ಟಲ್ಲಿ ಕೇಸ್ ಇದೆ, ನನಗೆ ವಿಧಾನಸೌಧದಲ್ಲಿ ಮೀಟಿಂಗ್ ಇದೆ, ಜಿಲ್ಲಾಧಿಕಾರಿಗಳಲ್ಲಿ ಮೀಟಿಂಗ್ ಇದೆ, AC ಹತ್ರ ಮೀಟಿಂಗ್ ಇದೆ, ನನಗೆ ಸ್ಪಾಟ್ ವಿಸಿಟ್ ಇದೆ ಅಂತ ಹೇಳಿ ಸಬೂಬುಗಳನ್ನು ಹೇಳಿ ಈ ರೀತಿ ವರ್ತನೆಯನ್ನು ಮಾಡ್ತಾಯಿದ್ರೆ ಇವತ್ತು ಈ ಒಂದು ತಾಲೂಕಿನ ಇತಿಹಾಸದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಬೇಜವಾಬ್ದಾರಿ ತಹಶೀಲ್ದಾರನ್ನ ನಾವು ನೋಡಲಿಲ್ಲ. ಅದರಿಂದ ಇವತ್ತು 3ನೇ ತಾರೀಕು ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗಲ್ಲಿ ನಾವು ಈ ಬೇಜವಾಬ್ದಾರಿ ತಹಶೀಲ್ದಾರ್ ಬಗ್ಗೆ ಮಾತಾಡ್ತೀವಿ. ಆ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಉಪವಿಭಾಗಾಧಿಕಾರಿಗಳಿಗೆ ಈ ತಹಶೀಲ್ದಾರ್ ವಿರುದ್ಧ ದೂರನ್ನು ಕೊಡ್ತೇವೆ, ಈ ತಹಶೀಲ್ದಾರನ್ನು ವರ್ಗಾವಣೆಯನ್ನು ಮಾಡಬೇಕಂತ ಹೇಳಿ. ಮುಂದಿನ ದಿನಗಳಲ್ಲಿ ಈ ತಹಶೀಲ್ದಾರ್ ಏನಾದರೂ ಈ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ಈತನಿಗೆ ವರ್ಗಾವಣೆ ಮಾಡೋವರೆಗೂ ಮೇಲಂತದ ಅಧಿಕಾರಿಗಳ ಹತ್ರ ಹೋರಾಟವನ್ನು ಮಾಡ್ತೇವೆ. ನಮ್ಮ ಕಂದಾಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡರನ್ನು ಸಹ ಭೇಟಿ ಮಾಡಿ ಅವ್ರಿಗೂ ಸಹ ಮನವಿಯನ್ನು ಕೊಡ್ತೇವೆ. ಈ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಿ ಶಿವಣ್ಣನವರಿಗೆ ನಾನು ಮನವಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ಈ ತಾಲೂಕಿನಲ್ಲಿ ಏನೋ ದಂಡಾಧಿಕಾರಿಗಳಿದೆ ತಹಶೀಲ್ದಾರ್ ಅವರು ಸರಿಯಾಗಿ ಕಚೇರಿಯಲ್ಲಿ ಕುಳಿತುಕೊಳ್ಳೋದಿಲ್ಲ, ಸಾರ್ವಜನಿಕರ ಸಮಸ್ಯೆಗಳನ್ನು ಕೇಳೋದಿಲ್ಲ. ಯಾವತ್ತು ನೋಡಿದ್ರು ಸಭೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ತಾಲೂಕು ಶಾಸಕರು ಗಮನವನ್ನು ಹರಿಸ್ಬೇಕು. ಗಮನ ಹರಿಸಿ ತಹಶೀಲ್ದಾರ್ ಅವರ ಬಗ್ಗೆ ವಿಚಾರಣೆಯನ್ನ ಮಾಡಬೇಕು. ಶಾಸಕರು ಈ ತಾಲೂಕಿನ ಆಡಳಿತವನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಬೇಕು. ಹತೋಟಿಯಲ್ಲಿ ಇಟ್ಕೊಂಡು ಇವತ್ತು ಎಲ್ಲ ಅಧಿಕಾರಿಗಳನ್ನ ಕೂಡಲೇ ಅರ್ಜಿ ಕೊಟ್ಟ ತಕ್ಷಣ, ಮನವಿ ಕೊಟ್ಟ ತಕ್ಷಣ ಅಥವಾ ಒಂದು ವಾರ ಅಥವಾ 10 ದಿವಸ ಒಳಗಡೆ ಅದಕ್ಕೆ ಪರಿಹಾರವನ್ನು ಕಂಡುಹಿಡಬೇಕು. ಸಾಕಷ್ಟು ಜನ ತಾಲೂಕು ಮುಗಳೂರಿಂದ ಬರ್ತಾರೆ, ಈ ಕಡೆ ಬನ್ನೇರುಘಟ್ಟದಿಂದ ಬರ್ತಾರೆ, ಈ ಕಡೆ ಇಲ್ಲಿಂದ ಬರ್ತಾರೆ. ಸಮಸ್ಯೆ ಅರ್ಜಿಗಳು ಹಂಗೆ ಇರ್ತವೆ, ಒಂದು ದಿವಸನೂ ಕೆಲಸ ಆಗೋದಿಲ್ಲ. ಕೆಲಸ ಆಗೋದು ಯಾರ್ದಪ್ಪ ಅಂತ ಹೇಳಿದ್ರೆ ಈ ಕನ್ವರ್ಷನ್ ಬಿಲ್ಡರ್ಗಳದ್ದು. ನೋಡಿ, ಅವ್ರು ಭಾನುವಾರ ಆದ್ರೂ ಕೆಲಸ ಮಾಡ್ತಾರೆ. ಅರ್ಜಿಗಳನ್ನ ರಸ್ತೆ ಬೇಕಂತೇಳಿ ವರ್ಷಾನುಗಟ್ಟಲೆ ಓಡಾಡ್ತಾರೆ. ಕೇವಲ 7 ದಿವಸಗಳಲ್ಲಿ ಸೋಂಪುರ ಸರ್ವೆ ನಂಬರ್ 36ರಲ್ಲಿ 40 ಅಡಿಗಳ ರಸ್ತೆಯನ್ನ ಮಾಡಿ ಸುಮಾರು 20 ಗುಂಟೆ ರಸ್ತೆಯನ್ನು ಮಾಡಿದ್ದಾರೆ ಸರ್ಕಾರಿ ಜಮೀನನ್ನ. 7 ದಿವಸದಲ್ಲಿ ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟವ್ರೆ. ಅಲ್ಲೇ VA ವರದಿಯಾಗಿದೆ, RI ವರದಿಯಾಗಿದೆ, DT ವರದಿಯಾಗಿದೆ, ಸರ್ವೆ ಸ್ಕೆಚ್ ಆಗಿದೆ. ಎಲ್ಲ 7 ದಿನಕ್ಕೆ ಮಂಜೂರಾತಿ ಕಾಪಿ ಕೈಗೆ ಬಂದಿದೆ 7 ದಿನದಲ್ಲಿ. ಅಲ್ಲಿ ಆ ರಸ್ತೆ ಯಾವುದೇ ರೈತರಿಗೆ ಅನುಕೂಲ ಇಲ್ಲ, ಯಾವುದೇ ಬಡವ್ರಿಗೆ ಅನುಕೂಲ ಇಲ್ಲ. ಅಲ್ಲಿ 20 ಕೋಟಿ ಸರ್ಕಾರಿ ವ್ಯಾಲ್ಯೂ ಪ್ರಕಾರ ಸುಮಾರು 4-5 ಕೋಟಿ ಬೆಲೆ ಬಾಳ್ತಾರೆ ಸರ್ಕಾರಿ ಆಸ್ತಿ. ಯಾವನೋ ಕಾನ್ಫಿಡೆಂಟ್ ಗ್ರೂಪ್ ರಾಯಿ ಅವರಿಗೆ ಆತನಿಗೆ 20 ಗುಂಟೆ ರಸ್ತೆ ಮಾಡಿ ಕೇವಲ 7 ದಿನಗಳಲ್ಲಿ ಎಲ್ಲ ಆಗಿದೆ. ಇವತ್ತು ತಾಲೂಕಿನ ರೈತ, ತಾಲೂಕಿನ ಬಡವ, ಯಾವುದೇ ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತರು ಅರ್ಜಿಯನ್ನು ಕೊಟ್ಟರೆ ತಿಂಗಳಾನುಗಟ್ಟಲೆ ಓಡಾಡಬೇಕು. ಆದ್ರೆ ಒಬ್ಬ ಬಿಲ್ಡರ್ ಅರ್ಜಿಯನ್ನು ಕೊಟ್ಕೊಂಡು 7 ದಿವಸಗಳಲ್ಲಿ ರಸ್ತೆಯನ್ನು ಮಂಜೂರು ಮಾಡ್ಕೊಂಡಿದ್ದಾರೆ. ಸರ್ವೆ ನಂಬರ್ 36 ಸೋಂಪುರ, ಸರ್ಜಾಪುರ ಹೋಬಳಿ, 40 ಅಡಿಗಳ ರಸ್ತೆ ಯಾವುದೇ ಷರತ್ತು ವಿಧಿಸ್ತಾರೆ. ಇದು ರೈತರಿಗೆ ಅನುಕೂಲ, ಗ್ರಾಮಸ್ಥರಿಗೆ ಅನುಕೂಲ. ಅಲ್ಲಿ ಯಾರು ರೈತರಿಲ್ಲ. ಅವನ ಅಪಾರ್ಟ್ಮೆಂಟ್ಗಳು ಕಟ್ಟಿದ್ದಾನೆ. ಅಪಾರ್ಟ್ಮೆಂಟ್ಗಳು ಕಟ್ಟಿರೋನಿಗೆ ಸುಮಾರು 5 ಕೋಟಿ ರೂಪಾಯಿ ಆಸ್ತಿಯನ್ನ ಅಧಿಕಾರಿಗಳು ರಸ್ತೆ ಮಾಡಿದ್ದಾರೆ. ಅದೇ ಒಬ್ಬ ಬಡವ ಹೊಲಕ್ಕೆ ಹೋಗ್ಬೇಕಂದ್ರೆ, ಬಂಡಿ ದಾಡಬೇಕಂದ್ರೆ ರಸ್ತೆ ಇರಲ್ಲ. ಅದಕ್ಕೆ ಸಾಕಷ್ಟು ಕಾನೂನುಗಳು, ಈ ರೀತಿಯಾಗಿ ಸಾಕಷ್ಟು ಸಮಸ್ಯೆಗಳು ಶಶಿಧರ್ ಮಾಡ್ಯಾಳ್ರವರು ಬಂದಾದ ಮೇಲೆ ಆಗಿದ್ದಾವೆ. ಅದರಿಂದ ಈ ತಹಶೀಲ್ದಾರು ಈ ಸ್ಥಾನಕ್ಕೆ ಅನ್ಲಾಯಕ್. ಜೊತೆಗೆ ಈ ಮೀಸಲು ಕ್ಷೇತ್ರ ಕೂಡ ಅದು ಸಹ ಅನ್ಫಿಟ್ ಆಗಿದ್ದಾನೆ. ಅದರಿಂದ ಇವತ್ತು ನಮ್ಮ ಕಾರ್ಯಕರ್ತರು ರೆಡಿಯಾಗಿದ್ದಾರೆ, ನಮ್ಮ ಪದಾಧಿಕಾರಿಗಳು ರೆಡಿ ಆಗಿದ್ದಾರೆ. 3ನೇ ತಾರೀಕು ಏನು ಮಾಡ್ತಾರೋ ನೋಡೋಣ ಅಂತ ಹೇಳಿದ್ರೆ ಆ 3ನೇ ತಾರೀಕು ನೋಡಿಕೊಂಡು ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೇವೆ. ಆತನ ಏನಾದರೂ 3ನೇ ತಾರೀಕು ನಮ್ಮ ಹಕ್ಕೊತ್ತಾಯಗಳನ್ನು, ಸುಮಾರು 30 ಹಕ್ಕೊತ್ತಾಯಗಳನ್ನು ಏನಾದರೂ ಈಡೇರಿಸಲಿಲ್ಲ ಅಂತ ಹೇಳಿದ್ರೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ ಅಂದರೆ, ಅದ್ರ ಬಗ್ಗೆ ಮೇಲಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ತಹಶೀಲ್ದಾರ್ ಅವರು ವರ್ಗಾವಣೆ ಆಗೋವರೆಗೂ ಹೋರಾಟವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸರ್ಕಾರಿ ಜಮೀನುಗಳನ್ನ ಒತ್ತುವರಿ ಮಾಡಿದ್ದಾರೆ. ಸತ್ರೆ ಉಣೋದಕ್ಕೆ ಜಾಗ ಇಲ್ಲ, ಮಶಾಣ ಕೊಡಿ ಅಂತ ಕೇಳಿದೀವಿ. ಆಮೇಲೆ 94 ಸಿಟಿಯಲ್ಲಿ ಯಾರು ಮನೆಗಳನ್ನು ಕಟ್ಕೊಂಡಿದ್ದಾರೆ ಅವರಿಗೆ ಹಕ್ಕುಪತ್ರಗಳನ್ನು, ಕಾಯಂ ಹಕ್ಕುಪತ್ರಗಳನ್ನು ಕೊಡಿ ಅಂತ ಕೇಳಿದೀವಿ. ರಸ್ತೆಯನ್ನ ಮಾಡ್ಕೊಡಿ ಅಂತ ಕೇಳ್ತೀವಿ. ನಮ್ಮ ಹೊಲ ನಮ್ಮ ರಸ್ತೆ, ಸರ್ಕಾರದ ಯೋಜನೆ ಇದು, ಅದನ್ನ ಕೇಳಿದೀವಿ. ನೀವು ಹೊಲಗಳಿಗೆ ಹೋಗಕ್ಕೆ ರಸ್ತೆ ಮಾಡ್ಕೊಡಿ ಅಂತ ಕೇಳಿದೀವಿ. ಆಮೇಲೆ ದೊಮ್ಮಸಂದ್ರದಲ್ಲಿ ಒಂದು ಕಸ ವಿಲೇವಾರಿ ಮಶಾಣ ಇದೆ, ನೂರಾರು ವರ್ಷಗಳು ಅಲ್ಲಿ ಸ್ಮಶಾನ ಇದೆ, ಹೆಣಗಳನ್ನು ಉಣ್ತಾ ಇದ್ರೆ ಆ ಜಮೀನನ್ನ ಕಸ ವಿಲೇವಾರಿಗೆ ಮಂಜೂರು ಮಾಡಿಬಿಟ್ಟಿದ್ದಾರೆ. ನೋಡಿ ಎಂತ ದುರಂತ. ಈಗ ಅಲ್ಲಿ ಎಲ್ಲಿ ಹೆಣಗಳನ್ನು ಹಾಕ್ಬೇಕು? ಅಷ್ಟು ಮಾತ್ರ ಪರಿಜ್ಞಾನ ಇಲ್ವಾ ಇವ್ರಿಗೆ? ಈ ರೀತಿಯಾಗಿರ್ತಕ್ಕ ಸಮಸ್ಯೆಗಳು ತಗೊಂಡಿರೋದಕ್ಕೆ ಇವ್ರಿಗೆ ಯಾವ ಒತ್ತಡ ಇದೆಯೋ ಗೊತ್ತಿಲ್ಲ. ನಮಗೆ ಒತ್ತಡದ ಪ್ರಶ್ನೆ ಅಲ್ಲ. ತಹಶೀಲ್ದಾರ್ ಅವರು ಸಾರ್ವಜನಿಕ ಸೇವಕ ಅಷ್ಟೇ. ಈತ ಸಾರ್ವಜನಿಕರು ಕಟ್ಟುವಂಥ ತೆರಿಗೆ ಹಣದಿಂದ ಇವತ್ತು AC ರೂಮಲ್ಲಿ ಕೂತ್ಕೊಂಡಿದ್ದಾರೆ, ಕಾರಲ್ಲಿ ಓಡಾಡ್ತಾರೆ, ಇವರು ಎಲ್ಲ ಸೌಲಭ್ಯಗಳು ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಸಾರ್ವಜನಿಕರಿಂದ ತೆರಿಗೆಯಿಂದ. ಈತ ಸಾರ್ವಜನಿಕರ ಸೇವಕ. ಸಾರ್ವಜನಿಕರು ಎಲ್ಲಿದ್ದಾರೋ ಅಲ್ಲಿ ಹೋಗಿ ಕೆಲಸ ಮಾಡಬೇಕು. ಇವತ್ತು ನೋಡಿ, ಜಿಲ್ಲಾಧಿಕಾರಿಗಳ ಒಂದು ಯೋಜನೆ ಇದೆ. ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಜಿಲ್ಲಾಧಿಕಾರಿಗಳಲ್ಲಿ ಇರೋದಿಲ್ಲ, AC ಇರೋದಿಲ್ಲ, ಯಾವ ಅಧಿಕಾರಿಗಳು ಇರೋದಿಲ್ಲ. ಆದರೂ ಸಹ ಅದಕ್ಕೆ ಸಾವಿರಾರು ರೂಪಾಯಿ ಸಾರ್ವಜನಿಕರ ಹಣ ವೇಸ್ಟು. ಜನಸ್ಪಂದನ ಕಾರ್ಯಕ್ರಮ ಅಂತಾರೆ. ಏನು ಜನಸ್ಪಂದನ ಕಾರ್ಯಕ್ರಮ? ಜನಕ್ಕೆ ಸ್ಪಂದಿಸ್ತಿದ್ರೆ ಏನು ಸ್ಪಂದಿಸ್ತೀರಾ? ಹೋಗ್ತೀರಾ, ಅಲ್ಲೊಂದು ಫೋಟೋ ಇಟ್ಕೊಂತೀರಾ, ಅಪ್ಲೋಡ್ ಮಾಡ್ತೀರಾ. ಈ ಸಮಸ್ಯೆಗಳು ಇದ್ದೇ ಇರ್ತವೆ. ಯಾವ ಕಾರ್ಯಕ್ರಮನೂ ಜನರನ್ನು ತಲುಪ್ತಾ ಇಲ್ಲ, ಬಡವರನ್ನ ತಲುಪ್ತಾ ಇಲ್ಲ, ರೈತರನ್ನ ತಲುಪ್ತಾ ಇಲ್ಲ. ಸಮಸ್ಯೆಗಳು ಇರ್ತವೆ. ಅದೇ ಬಿಲ್ಡರ್ಗಳು ಬಂದರೆ ಒಂದೇ ಒಂದು ವಾರದಲ್ಲಿ, 2 ದಿವಸದಲ್ಲಿ, 3 ದಿವಸದಲ್ಲಿ ಕೆಲಸಗಳ ಕಾರ್ಯಗಳನ್ನು ಮಾಡಿಕೊಡ್ತಾರೆ. ಬಡವರ ಕೆಲಸ ಅಂತ ಹೇಳಿದ್ರೆ ಯಾರೂ ಮಾಡೋದಿಲ್ಲ. ಇದರ ಒತ್ತಡ ಮುಖ್ಯ ಅಲ್ಲ, ಆತನ ಕರ್ತವ್ಯ ಮಾಡಲೇಬೇಕು.
ಈ ರಾಜ್ಯದಲ್ಲಿ ದಲಿತ ಚಳವಳಿ ಹುಟ್ಟಿ ಇಲ್ಲಿಗೆ 50 ವರ್ಷಗಳ ಕಾಲ ಕಳೆದಿದೆ. 50 ವರ್ಷಗಳ ಹೋರಾಟದಲ್ಲಿ ನಮ್ಮ ತಾಲೂಕಲ್ಲಿ ತಹಶೀಲ್ದಾರ್ ಇಂಥ ಒಂದು ಬೇಜವಾಬ್ದಾರಿ ತಹಶೀಲ್ದಾರು ಇದೇ ನಾವು ಫಸ್ಟ್ ನೋಡ್ತಾ ಇರೋದು. ಒಬ್ಬ IAS officer ಆಗಲಿ, ಒಬ್ಬ IPS officer, ಒಬ್ಬ ಮಿನಿಸ್ಟರ್ ಆಗಲಿ 8-10 ದಿವಸಗಳಲ್ಲಿ ನಮ್ಮ ಸಭೆಯಕರು ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಇವತ್ತು ಇಂಥ ತಹಶೀಲ್ದಾರು ನಿಜವಾಗ್ಲೂ ನಾವು ದುರದೃಷ್ಟ ಇವ್ರನ್ನ ಇಟ್ಕೊಂಡಿರೋದು. ಅದರಿಂದ 3ನೇ ತಾರೀಕು ಏನಾದರೂ ಒಂದು ನಮಗೆ ಸಮಸ್ಯೆ ಬಗೆಹರಿಸಿಲ್ಲ, ಈ ಸಭೆಯನ್ನು ಯಶಸ್ವಿ ಮಾಡಿಲ್ಲ ಅಂದರೆ 3ನೇ ತಾರೀಕು ಕಳ್ಕೊಂಡು ನಾವು ಇಲ್ಲಿ ಪೆಂಡಲ್ ಹಾಕೊಂಡು ಅನ್ನ ಇಲ್ಲೇ ಬೇಯಿಸ್ಕೊಂಡು ಇಲ್ಲೇ ಬೀಗ ಹಾಕಿ ನೂರಾರು ಜನ ಸೇರ್ತೀರಿ. ನೂರಾರು ಜನ ಸೇರಿಸಿ ಇದನ್ನ ತಾಲೂಕಿಂದ ತೊಲಗೋವರೆಗೂ ನಾವು ಬಿಡಲ್ಲ ಅಂತ ಹೇಳಿ.
ಜನವರಿ 17ನೇ ತಾರೀಕು 27 ಸಮಸ್ಯೆಗಳನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಆ ಚಳುವಳಿ ಹೋರಾಟವನ್ನು ಮಾಡಿತ್ತು. ಆ ಹೋರಾಟದ ಪೂರಕವಾಗಿ ತಹಶೀಲ್ದಾರ್ರವರು ಸಭೆಯನ್ನು ಕರೆದು ಆ ವಿಚಾರವಾಗಿ ಚರ್ಚೆ ಮಾಡಿ ಬಗೆಹರಿಸಬೇಕಾಗಿದ್ದಂಥ ಜವಾಬ್ದಾರಿ ಇರ್ತಕ್ಕಂಥ ತಹಶೀಲ್ದಾರರು ಚುನಾವಣೆಯ ಕೋಡ್ ಆಫ್ ಕಂಡಕ್ಟ್ ಇದೆ ಅಂತೇಳಿ ನಮಗೆ ಸಬೂಬು ಹೇಳ್ಕೊಂಡು ಬಂದರು. ಅದು ಇರಲಿ, ಒಂದು ಭಾಗ ಮುಗಿದ ನಂತರವಾದ್ರೂ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತೀರಾ? ಬೇಜವಾಬ್ದಾರಿಯಾಗಿ ಬಿಲ್ಡರ್ಗಳಿಗೆ ರಸ್ತೆ ಮಾಡೋ ವಿಚಾರ, ಅಂಥ ವಿಚಾರಗಳಿಗೆ ಓಡಾಡೋ ಅಂತ ಇಂಥ ತಹಶೀಲ್ದಾರರು ನಮಗೆ ಈ ಕೂಡಲೇ ಸ್ಪಂದಿಸ್ತಿದ್ರೆ ನಾವು ಮೇಲಂತದ ಅಧಿಕಾರಿಗಳ ಹತ್ರ ಇವರನ್ನ ಈ ತಾಲೂಕಿನಿಂದ ಎತ್ತಂಗಡಿ ಮಾಡಿಸೋವರೆಗೂ ಬಿಡೋದಿಲ್ಲ ಅಂತೇಳಿ ನಾವು ಈ ತಹಶೀಲ್ದಾರ್ಗೆ ಎಚ್ಚರಿಕೆಯನ್ನು ನೀಡ್ತಾ.
17/1/2024ರಂದು ತಾಲೂಕಿನಾದ್ಯಂತ ಸ್ಮಶಾನ ಬೇಕು ಬಡವರಿಗೆ ಅಂತ ಹೇಳ್ಬಿಟ್ಟು ಹೋರಾಟವನ್ನು ಮಾಡಿ ಮನವಿಯನ್ನು ಕೊಟ್ರಿ. ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಎಲೆಕ್ಷನ್ ಇದೆ, ಚುನಾವಣೆಗಳಿದೆ ಅಂತ ಹೇಳ್ಬಿಟ್ಟು ಕುಂಟು ನೆಪ ಹೇಳ್ಕೊಂಡು 8 ತಿಂಗಳಿನಿಂದ ಕಾಲ ಹಾಕೊಂಬಂದರು. ನಾವು ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಟ್ಟಿದ್ದು, ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದು. ಆದರೆ ಇದುವರೆಗೂ ನಾವು ಕೊಟ್ಟಂಥ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಇದುವರೆಗೂ ಕಳಿಸ್ಕೊಡ್ಲೇ ಇಲ್ಲ ಈ ಬೇಜವಾಬ್ದಾರಿ ತಹಸೀಲ್ದಾರ್ ಶಶಿಧರ್ ಮಾಡ್ಯಾಳ್ರವರು. ಹಂಗಾಗಿ ನಾವು ಇವತ್ತು ಅವರಿಗೆ ಕಚೇರಿಗೆ ಗೆರವನ್ನು ಹಾಕೋದಕ್ಕೆ ಇವತ್ತು ಬಂದಿದ್ದು. ಅವರ ಅದೃಷ್ಟ ಇವತ್ತು ಕಚೇರಿನಲ್ಲಿ ಇಲ್ಲ, ಯಾವುದೋ ಒಂದು ಕುಂಟು ನೆಪ ಹೇಳ್ಕೊಂಡು ಸ್ಪಾಟ್ ಇನ್ಸ್ಪೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಈಗ 3ನೇ ತಾರೀಕು ತಾಲೂಕ್ ಪಂಚಾಯತಿನಲ್ಲಿ ಸಭೆಯನ್ನು ಕರೆದಿದ್ದಾರೆ. ಆ ಸಭೆ ಏನಾದ್ರೂ ಮತ್ತೆ ಯಾವುದಾದ್ರೂ ಕುಂಟು ನೆಪ ಹೇಳಿ ಏನಾದರೂ ತಪ್ಪಿಸ್ಕೊಂಡಿದ್ದ ಆದರೆ ಆನೇಕಲ್ ತಾಲೂಕಿನಿಂದ ಎತ್ತಂಗಡಿ ಮಾಡೋವರೆಗೂ ನಾವು ಬಿಡೋದಿಲ್ಲ. ನಮ್ಮ ಕರ್ನಾಟಕ ರಾಜ್ಯದ ಶಾಸಕರುಗಳು ಆಯಾ ತಾಲೂಕಿನ ತಾಲೂಕು ಆಫೀಸ್ಗಳಲ್ಲಿ ಒಂದು ಕಚೇರಿಯನ್ನು ಮಾಡಿಕೊಂಡು 15 ದಿನಕ್ಕೊಂದು ಸಾರಿ ತಾಲೂಕು ಆಡಳಿತ ಯಾವ ಥರ ನಡೀತಾ ಇದೆ ಅನ್ನೋ ವಿಚಾರವನ್ನು ಪರಾಮರ್ಶೆ ಮಾಡಿ ಆ ತಾಲೂಕು ಆಡಳಿತವನ್ನು ಬಿಗಿ ಮಾಡ್ತಾರೆ. ಆದರೆ ದುರದೃಷ್ಟ ನಮ್ಮ ಮೀಸಲು ಕ್ಷೇತ್ರದಲ್ಲಿ ಮೊನ್ನೆ ಶಿವಣ್ಣನವರಿಗೆ ಒತ್ತಾಯ ಮಾಡೋದೇನಂತಂದರೆ, ನೀವು ಈ ತಾಲೂಕು ಕಚೇರಿನಲ್ಲಿ ಒಂದು ಕಚೇರಿಯನ್ನು ಮಾಡಿಕೊಂಡು ನೀವು ತಾಲೂಕು ಆಡಳಿತವನ್ನು ಗಮನಿಸಬೇಕು. ನೀವು ಇವತ್ತು ಬಂಡವಾಳಶಾಹಿಗಳಿಗೆ ಈ ತಾಲೂಕು ಕಚೇರಿಯಲ್ಲಿ ಕೆಲಸಗಳಾಗ್ತಾ ಇದ್ದಾವೆ. ರೈತರು ಬಡ ಜನರಿಗೆ ಈ ತಾಲೂಕು ಕಚೇರಿಯಲ್ಲಿ ಕೆಲಸಗಳಾಗ್ತಾ ಇಲ್ಲ. ಸುಮಾರು ತಿಂಗಳ ಗಟ್ಟಲೆ ಜನ ಓಡಾಡಿದ್ರು ಅವ್ರ ಕೆಲಸಗಳಾಗೋದಿಲ್ಲ. ಹಂಗಾಗಿ ಮಾನ್ಯ ಶಾಸಕರಾದ ಶಿವಣ್ಣವರಲ್ಲಿ ಮನವಿಯನ್ನು ಮಾಡ್ಕೊತೇವೆ ಮತ್ತು ಒತ್ತಾಯವನ್ನು ಮಾಡ್ತೇವೆ ನಾವು.
ತಾಲೂಕು ಕಚೇರಿ ಮುಂದುಗಡೆ ನೂರಾರು ಜನ ಸೇರಿ ಒಂದು ಹೋರಾಟವನ್ನು ಮಾಡಿದ್ವಿ. ನಮ್ಮ ಹೋರಾಟದ ಏನಂದರೆ, ಎಲ್ಲ ಗ್ರಾಮಗಳಲ್ಲಿ ಸ್ಮಶಾನಗಳಿಲ್ಲ, ಸ್ಮಶಾನಗಳು ಕೊಡು ಅಂತೇಳಿ ಹೋರಾಟ ಮಾಡಿದ್ವಿ. ಈಗ ಹೋರಾಟ ಮಾಡಿ ಸುಮಾರು 8 ತಿಂಗಳಾಯಿತು. ಇದುವರೆಗೂ ಒಂದೇ ಒಂದು ಮೀಟಿಂಗ್ ಕರೆದಿಲ್ಲ, ನಮ್ಮ ಸಮಸ್ಯೆಗಳಿಗೆ ಈ ತಹಶೀಲ್ದಾರ್ ಸ್ಪಂದಿಸಿಲ್ಲ. ನಾನು ಎಷ್ಟೋ ಸರಿ ಅವ್ರಿಗೆ ಫೋನ್ ಸಹ ಮಾಡಿ ನಾವು ಮಾತಾಡಿದ್ದೀನಿ. ಅವ್ರು ಫೋನ್ ಮಾಡಿದ್ರು ಸಹ ಅವರು ನಾನು ಅಲ್ಲಿ ಮೀಟಿಂಗಲ್ಲಿದ್ದೀನಿ, ಇಲ್ಲಿ ಮೀಟಿಂಗಲ್ಲಿದ್ದೀನಿ ಅಂತೇಳಿ ಸುಳ್ಳು ಹೇಳ್ಕೊಂಡು ಕಾಲನ್ನು ಮಾಡ್ತಿದ್ದಾರೆ. ಈ ರೀತಿ ಬಂದು 77 ತಹಶೀಲ್ದಾರ್ಗಳು ಇಲ್ಲಿ ತಾಲೂಕಲ್ಲಿ ಸೇವೆ ಮಾಡಿದ್ದಾರೆ. ಇದುವರೆಗೂ ಇಷ್ಟು ಸುಳ್ಳು ಹೇಳುವ ತಹಶೀಲ್ದಾರ್ ನಾವು ಎಲ್ಲಿ ನೋಡಿಲ್ಲ. ಎಲ್ಲ ಬರೀ ಸುಳ್ಳೆ. ಇವ್ರು ಹೇಳೋದು, ಇವರು 1ನೇ ಕ್ಲಾಸ್ ಪಾಠ ಮಾಡ್ದಂಗೆ ಮಾಡ್ತಾರೆ ಮಕ್ಳಿಗೆ. ಇಲ್ಲಿ ಏನೋ ಬಂದು ನಾವು ಸಮಸ್ಯೆಗಳು ಎತ್ಕೊಂಡ್ಬಂದರೆ ಇವ್ರಿಗೆ ಲೆಟ್ರ್ ಹಾಕಬೇಕು, 1ನೇ ಕ್ಲಾಸ್ ಪಾಠ ಮಾಡ್ದಂಗೆ ಮಾಡ್ತಾರೆ. ಹಂಗಾಗಿ ನಾವು ತಹಶೀಲ್ದಾರ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವೇನಾದರೂ ಈಗೇನು 3ನೇ ತಾರೀಕು ಮೀಟಿಂಗ್ ಕರೆದಿದ್ದೀರಿ ಅಂತ ಹೇಳಿದ್ದೀರಾ, ಆ ಮೀಟಿಂಗ್ ಏನಾದರೂ ನೀವು ಬಂದಿಲ್ಲ, ನಮ್ಮ ಸಮಸ್ಯೆಗಳಿಗೆ ಏನಾದ್ರು ಸ್ಪಂದಿಸಿಲ್ಲ ಅಂದರೆ ನಾವು ಇಲ್ಲಿ ಈ ತಾಲೂಕಲ್ಲಿ ನಿಮ್ಮನ್ನು ಕೆಲಸ ಮಾಡೋಕ್ಕೆ ಬಿಡಲ್ಲ. ಹಂಗೆ ನಾವು ಶಿವಣ್ಣರಲ್ಲಿ ಮನವಿ ಮಾಡ್ಕೊಳ್ತೀವಿ, ಇಷ್ಟು ಬೇಜವಾಬ್ದಾರಿ ತಹಶೀಲ್ದಾರ್ನ ಈ ಕೂಡಲೇ ನಮ್ಮ ತಾಲೂಕಿಂದ ವರ್ಗಾವಣೆ ಮಾಡಬೇಕು. ಸಾರ್ವಜನಿಕ ಸಮಸ್ಯೆಗಳು ಸ್ಪಂದಿಸಿಲ್ಲ ಅಂದರೆ ಮತ್ತೆ ಇನ್ಯಾರು ಸಮಸ್ಯೆಗಳು ಸ್ಪಂದಿಸ್ತೀರಿ? ಹಂಗಾಗಿ ದಯಮಾಡಿ ನಾವು ಶಿವಣ್ಣರಲ್ಲಿ ಮನವಿ ಮಾಡ್ಕೊಳ್ತೀವಿ, ತಹಶೀಲ್ದಾರ್ನ ವರ್ಗಾವಣೆ ಮಾಡಬೇಕಾಗಿ ನಾವು ನಮ್ಮ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ.